ನಮಸ್ತೆ ಬಂಧುಗಳೇ, ನಾನು ಜಯಕುಮಾರಿ ಉಪ್ಪಾರ್, ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾದ ಮಹಿಳಾ ರಾಜ್ಯಾಧ್ಯಕ್ಷೆ. ಬಂಧುಗಳೇ, ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾ ಹಾಗೂ ವಿಶ್ವ ಭಗೀರಥ ಟ್ರಸ್ಟ್ ವತಿಯಿಂದ ವಧುವರರ ಹಾಗೂ ಪಾಲಕರ ಸೌಹಾರ್ದ ಭೇಟಿ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತೇವೆ. ದಿನಾಂಕ 14/7/2024 ಭಾನುವಾರ ಬೆಳಿಗ್ಗೆ 10:30ರಿಂದ ಸಂಜೆ 5 ಗಂಟೆವರೆಗೂ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಸ್ಥಳ ಹುಬ್ಬಳ್ಳಿಯಲ್ಲಿರುವ ಸವಾಯಿ ಗಂಧರ್ವ ಸಭಾಭವನ. ಎಲ್ಲರೂ ತಪ್ಪದೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು. ಇದು ಅಂತಾರಾಷ್ಟ್ರೀಯ ಮಟ್ಟದ ವಧುವರರ ಒಂದು ಕಾರ್ಯಕ್ರಮ ಆಗಿದೆ. ಹಾಗಾಗಿ ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಳಿ. ನಮ್ಮ ಉದ್ದೇಶ ಎಲ್ಲರನ್ನೂ ಒಂದು ಕಡೆ ಸೇರಿಸಿ ಪಾಲಕರು ಹಾಗೂ ವಧುವರರನ್ನ ಆಯ್ಕೆ ಪ್ರಕ್ರಿಯೆಯಲ್ಲಿ ಅವರೇ ಆಯ್ಕೆ ಮಾಡುವಂಥ ಅವಕಾಶಗಳು ಸಿಗಬೇಕು ಅಂತ ಈ ಕಾರ್ಯಕ್ರಮನ ಆಯೋಜನೆ ಮಾಡಿರೋದು. ಬಂಧುಗಳೇ, ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದೀರಾ ಹಾಗೂ ಗೊತ್ತಿಲ್ಲದವ್ರಿಗೂ ಕೂಡ ಈ ಮಾಹಿತಿನ ದಯಮಾಡಿ ಹಳ್ಳಿಯಲ್ಲಿರೋ ಅಂಥವ್ರು, ಕೆಲವು ಜನಕ್ಕೆ ವಿಚಾರಗಳು ಗೊತ್ತಿರಲ್ಲ, ಮಿಸ್ ಮಾಡದೆ ಅವ್ರಿಗೂ ಕೂಡ ವಂಚಿತರಾಗೋದು ಬೇಡ, ಅವ್ರಿಗೂ ವಿಚಾರಗಳನ್ನ ಮುಟ್ಟಿಸಿ. ರೈತರಿಂದ ಒಂದು ದೊಡ್ಡ ಆಫೀಸರ್ವರೆಗೂ ಕೂಡ ಒಂದು ಅವಕಾಶಗಳಿದೆ ಇಲ್ಲಿ. ಎಲ್ಲರಿಗೂ ಆಯ್ಕೆಗೆ ಅವಕಾಶಗಳಿದೆ, ಎಲ್ಲರೂ ಪಾಲ್ಗೊಳ್ಳಿ. ಹಾಗೆ JK ವಧುವರರ ಗ್ರೂಪ್ ಅಂತ ಮಾಡಿದ್ದೀನಿ. ಅದರಲ್ಲಿ ಎರಡು ಗ್ರೂಪಲ್ಲಿ ಇರೋ ಅಂಥವ್ರು ಕೂಡ ನೀವು ಕೂಡ ಬಂದು ಪಾಲ್ಗೊಳ್ಬೇಕು, ಭಾಗಿಯಾಗಬೇಕು, ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀವಿ. ಆಗ ಪ್ರತಿಯೊಬ್ಬರಿಗೂ ಅವಕಾಶಗಳು ಸಿಗಲಿ ಅನ್ನೋದು ನಮ್ಮ ಆಶಯ, ನಮ್ಮ ಮಹಾಸಭದ ಆಶಯ. ಹಾಗಾಗಿ ನೀವೆಲ್ಲ ಬರ್ತೀರಾ ಅಂತ ನಾವು ನಂಬಿದ್ದೀವಿ. ಹುಬ್ಬಳ್ಳಿಯಲ್ಲಿ 14ನೇ ತಾರೀಕು ಭಾನುವಾರ ನಾವು ಕಾಯ್ತಾ ಇರ್ತೀವಿ, ಖಂಡಿತ ಬನ್ನಿ. ಬರುವಾಗ ಏನು ಸಲಹೆಗಳು ಕೊಟ್ಟಿದ್ದಾರೆ, ಫೋಟೋ, ಬಯೋಡಾಟಾ ವಿವರಗಳನ್ನ ತೊಗೊಂಡು ಬನ್ನಿ. ಆದರೆ ತಂದೆ ತಾಯಿಗೂ ಮಾತ್ರ ಬರೋದು ಅಥವಾ ವಧುವರರು ಬರೋದು ಆಗಬಾರ್ದು. ವಧುವರರು ಹಾಗೂ ಪಾಲಕರು ಜೊತೆಯಲ್ಲಿ ಕೂಡಿ ಬರಬೇಕು. ಏಕೆಂದರೆ ಆಯ್ಕೆ ಮಾಡೋ ಸಂದರ್ಭದಲ್ಲಿ ಅವರೆಲ್ಲ ಇದ್ದರೆ ಉತ್ತಮವಾಗಿರುತ್ತೆ. ಹಾಗಾಗಿ ನೀವೆಲ್ಲರೂ ಒಟ್ಟಾಗಿ ಬನ್ನಿ. ಜೊತೆಗೆ ನಾವೆಲ್ಲ ಉಪ್ಪಾರರು ಒಂದೆಡೆ ಸೇರಿ ಒಂದು ಭಾಗಿಯಾಗೋಕ್ಕೂ ಕೂಡ ಒಂದು ಅವಕಾಶ ಆಗುತ್ತೆ. ಆ ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ. ಇದು ಒಳ್ಳೆಯ ಆಯೋಜನೆ, ಒಂದು ಕಲ್ಯಾಣ ಅನ್ನೋಂಥ ಒಳ್ಳೆಯ ಕಾರ್ಯದಲ್ಲಿ ಎಲ್ಲರೂ ಪಾಲ್ಗೊಳ್ಳೋಣ. ಎಲ್ಲರೂ ಬರ್ತೀರಾ ಅಂತ ನಂಬಿದ್ದೀನಿ. ಜೈ ಭಗೀರಥ, ಜೈ ಜೈ ಭಗೀರಥ. ಧನ್ಯವಾದಗಳು.
ನಮಸ್ಕಾರ ಬಂಧುಗಳೇ, ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾ ಹಾಗೂ ವಿಶ್ವ ಭಗೀರಥ ಟ್ರಸ್ಟ್ ವತಿಯಿಂದ ಅಂತಾರಾಷ್ಟ್ರ ಮಟ್ಟದ ವಧುವರರ ಕಾರ್ಯಕ್ರಮವನ್ನು ಇದೇ ಭಾನುವಾರ ಹುಬ್ಬಳ್ಳಿಯಲ್ಲಿ 14/7/2024ರಂದು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಜಿಲ್ಲೆಗಳಿಂದ ಉಪ್ಪಾರ ವಧುವರರು, ಡಾಕ್ಟರ್ಸ್ ಆಗಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು, ರೈತರು ಆಗಿರ್ಬೋದು ಹಾಗೂ ಬಿಸ್ನೆಸ್ ಮ್ಯಾನ್ಸ್ ಆಗಿರ್ಬೋದು, ಎಲ್ಲ ವಧುವರರು ಬಂದಿರುತ್ತಾರೆ. ಆದ ಕಾರಣ ಎಲ್ಲ ಉಪ್ಪಾರ ವಧುವರರು ಬಂದು, ಅವರ ಪೋಷಕರು ಹಾಗೂ ಎಲ್ಲ ಉಪ್ಪಾರ ಬಂಧುಗಳು ಬಂದು ಈ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ. ಜೈ ಭಗೀರಥ.